ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಭಾರತ ಜೋಡೋ ಯಾತ್ರೆ ಗುಂಡ್ಲುಪೇಟೆಯ ಮೂಲಕ ಕರ್ನಾಟಕವನ್ನು ಪ್ರವೇಶಿಸಿದಂಥ ಈ ಯಾತ್ರೆ ಈಗ ಮಂಡ್ಯ ಜಿಲ್ಲೆಯನ್ನು ಪ್ರವೇಶಿಸಿದೆ. ಇವತ್ತು ಶ್ರೀರಂಗಪಟ್ಟಣದಲ್ಲಿ ಕೂಡ ಈ ಭಾರತ ಜೋಡೋ ಅಥವಾ ಐಕ್ಯತಾ ಯಾತ್ರೆಗೆ ಅಪಾರ ಬೆಂಬಲ ದೊರೆತು. ಸೊ ನಂತರ ಅಲ್ಲಿಂದ ಪಾಂಡವಪುರದಲ್ಲಿ ಈ ಯಾತ್ರೆ ಏನಿದೆ ಅಲ್ಲಿ ಇವತ್ತು ರಾತ್ರಿ ಕಳೀತಾರೆ. ಸೊ ನಾಳೆ ನಾಡಿದ್ದು 2 ದಿನಗಳ ಕಾಲ ಈ ಯಾತ್ರೆಗೆ ಬಿಡುವು ಘೋಷಿಸಲಾಗಿದೆ ಅನ್ನುವ ವರದಿ ಇದೆ. ಯಾಕೆಂದರೆ ನಾಳೆ ನಾಡಿದ್ದು ಹಬ್ಬ ಆಗಿರುವುದರಿಂದ ಇಲ್ಲಿ 2 ದಿನಗಳ ಒಂದು ವಿಶ್ರಾಂತಿಯನ್ನು ರಾಹುಲ್ ಗಾಂಧಿ ತೆಗೆದುಕೊಳ್ತಾರೆ. ಇದಾದ ನಂತರ ಈಗಾಗಲೇ ಇವತ್ತು ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿಯವರು ಕರ್ನಾಟಕಕ್ಕೆ ಬಂದಿಳಿದಿದ್ದಾರೆ. ಮೈಸೂರಿಗೆ ಅವರು ಬಂದರು. ಮೈಸೂರಿನಿಂದ ಅವರು ಹೆಲಿಕಾಪ್ಟರ್ ಮೂಲಕ ಕೊಡಗಿಗೆ ತೆರಳಿದ್ರು. ಕೊಡಗಿನಲ್ಲಿ ಅವರು ವಿಶ್ರಾಂತಿ ಪಡೀತಾರೆ. ನಾಳೆ ರಾಹುಲ್ ಗಾಂಧಿ ಅವರು ಅಲ್ಲಿಗೆ ತೆರಳಲಿದ್ದಾರೆ. ಅದರ ಜೊತೆಗೆ ಸಿದ್ದರಾಮಯ್ಯ ಹೋಗ್ತಾರೆ, DK Shivakumar ಹಾಗೂ ಕಾಂಗ್ರೆಸ್ ಪ್ರಮುಖ ನಾಯಕರ ಸಭೆ ಕೂಡ ಅಲ್ಲಿ ನಡೀತಾ ಇದೆ. ಸೊ ಈ ಯಾತ್ರೆ ಏನಿದೆ, ಇವತ್ತು ಅವರು ನಿನ್ನೆ ಮಳೆಯಲ್ಲಿಯೇ ರಾಹುಲ್ ಗಾಂಧಿ ಭಾಷಣ ಮಾಡಿದ್ರು. ಅದರ ಬಹಳಷ್ಟು ವಿಜುವಲ್ಗಳು, ಚಿತ್ರಗಳು, ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಾ ಇದೆ. ಸೊ ಇವತ್ತು ಬಹಳ ಮುಖ್ಯವಾಗಿ ನನಗೆ ಅನಿಸಿದ್ದು, ಅವರು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿದ್ದು, ಭೇಟಿ ನೀಡಿದ್ದು, ಅದಾದ ಮೇಲೆ ಮಸೀದಿ ಮತ್ತು ಚರ್ಚ್ಗಳಿಗೂ ಹೋಗಿದ್ದು. ಎಲ್ಲ ದೈವಸ್ಥಾನಗಳು ಒಂದೇ ಅನ್ನುವ ಮೆಸೇಜ್ ಕೊಡೋದು ಬಹಳ ಮುಖ್ಯವಾಗಿತ್ತು ಇವತ್ತು. ಯಾಕೆಂದರೆ ಈ ಶ್ರೇಷ್ಠತೆಯ ಭ್ರಮೆಯಲ್ಲಿ ಬದುಕ್ತಾ ಇರುವವರು ಎಲ್ಲ ಧರ್ಮಗಳನ್ನು ವಿರೋಧಿಸುವ ಒಂದು ಹಂತಕ್ಕೆ ಬಂದಿದ್ದಾರೆ. ಹಿಂದೂ ಧರ್ಮ ಒಂದೇ ಶ್ರೇಷ್ಠ, ಉಳಿದದ್ದು ಯಾವುದೂ ಶ್ರೇಷ್ಠವಲ್ಲ ಅನ್ನೋದು. ಅಂದರೆ ಈ ಸಮಾಜದಲ್ಲಿ ಈ ಟಾರ್ಗೆಟ್ ರಾಜಕೀಯ ಅಂತ ಕರಿತೀನಿ ನಾನು. ಬಹುಸಂಖ್ಯಾತರು ಅಲ್ಪಸಂಖ್ಯಾತರನ್ನು ಟಾರ್ಗೆಟ್ ಮಾಡೋದು, ಅಲ್ಪಸಂಖ್ಯಾತರನ್ನು ಟಾರ್ಗೆಟ್ ಮಾಡುವುದು ಅಂತಂದರೆ ಅವರ ಪೂಜಿಸುವ ವಿಧಾನವನ್ನು, ಹಾಗೇನೆ ಪೂಜಾ ಸ್ಥಾನಗಳನ್ನು ಎಲ್ಲವನ್ನ ವಿರೋಧಿಸ್ತಾ ಹೋಗೋದು, ಹಾಗೇನೆ ಅವರ ಟಾರ್ಗೆಟ್ ಬೇರೆ ಬೇರೆ ರೀತಿ ಟಾರ್ಗೆಟ್ ಮಾಡುವಂಥದ್ದು. ಸೊ ಇದನ್ನು ಜೋಡಿಸಬೇಕಾಗಿದೆ ಅಂತ ನನಗೆ ಅನಿಸಿದ್ದು. ಎಲ್ಲ ಧರ್ಮಗಳು ಏನಿವೆ ಒಂದಾಗಬೇಕಾದ ಅನಿವಾರ್ಯತೆ ಅಗತ್ಯ ಇದೆ.
ಹಾಗೆ ಪ್ರತಿ ಧರ್ಮದಲ್ಲಿ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಯಾವುದೇ ಧರ್ಮ ಕೂಡ ಪರಿಪಕ್ವವಾದ ಧರ್ಮ ಅನ್ನೋದು ಇರೋದೇ ಇಲ್ಲ. ಧರ್ಮ ಅನ್ನೋದು ಒಂದು ರೀತಿಯಲ್ಲಿ ಹರಿಯುವ ನದಿಯ ಹಾಗೆ ಇರಬೇಕು ಅಂತ ನಾವು, ಬೀಸುವ ಗಾಳಿಯ ಹಾಗೆ ಇರಬೇಕು ಧರ್ಮ. ಆ ಕಾಲದ ಜೊತೆ ಧರ್ಮಗಳು ಒಳಗಡೆ ಬದಲಾಗಬೇಕು. ಈ ಬದಲಾವಣೆ ಏನಿದೆ ಆಯಾ ಧರ್ಮದವರು ಮಾಡಬೇಕು ಅಂತ ನಾವು. ಒಂದು ಧರ್ಮದವರು, ನಾನು ಹಿಂದೂ ಧರ್ಮದ ಅನುಯಾಯಿ, ನಾನು ಹಿಂದೂ ಆಗಿ ಹುಟ್ಟಿದ್ದೆ, ಆ ಕಾರಣಕ್ಕಾಗಿ ನಾನು ಯಾವತ್ತೂ ಕೂಡ ಇನ್ನೊಂದು ಧರ್ಮದ ಬಗ್ಗೆ ಮಾತನಾಡಲ್ಲ, ಇನ್ನೊಂದು ಧರ್ಮದ ದೋಷದ ಬಗ್ಗೆ ಮಾತನಾಡಲ್ಲ, ಅದಕ್ಕೆ ಸಮಯ ಕೂಡ ಇಲ್ಲ. ನಾನು ಮಾತನಾಡೋದಿದ್ದರೆ ನನ್ನ ಧರ್ಮದ ಲೋಪದೋಷಗಳೇನಿವೆ, ನನ್ನ ಧರ್ಮ ಹೇಗಿರಬೇಕು, ನನ್ನ ಧರ್ಮವನ್ನು ಅವಲಂಬಿಸುವವರು ಹೇಗಿರಬೇಕು ಅನ್ನುವುದಷ್ಟೇ ನನಗೆ ಬಹಳ ಮುಖ್ಯವಾದ. ಆ ಕಾರಣಕ್ಕಾಗಿ ನಾನು ಹಿಂದೂ ಧರ್ಮದ ಬಗ್ಗೆ ಜಾಸ್ತಿ ಮಾತನಾಡಿದರೆ ಇವನು ಹಿಂದೂ ವಿರೋಧಿ ಅಂತ, that is wrong. ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿರುವುದರಿಂದ ನಾನು ಹಿಂದೂ ಧರ್ಮದ ಲೋಪದೋಷವನ್ನು ಎತ್ತಿಡ್ತೇನೆ, ಅದು ನನ್ನ ಕರ್ತವ್ಯ ತೋರಿಸೋದು. ಇನ್ನೊಂದು ಧರ್ಮ ಅಲ್ಲ. ಇನ್ನೊಂದು ಧರ್ಮವನ್ನು ಆ ಧರ್ಮದ ಒಳಗಿನವರು ಏನಿದ್ದಾರೆ ಅವರೇನೆ ಇನ್ನೊಂದು ಆ ಧರ್ಮ ಅನುಯಾಯಿಗಳು ಅದನ್ನು ಸರಿಪಡಿಸುವ ಕೆಲಸವನ್ನು ಮಾಡಬೇಕು. ಆ ಧರ್ಮದಲ್ಲಿರುವ ಒಳ್ಳೆಯದನ್ನು ತೆಗೆದುಕೊಳ್ತಾ ಯಾವುದು ಒಳ್ಳೆಯದಲ್ಲವೋ ಸಮಾಜಕ್ಕೆ, ಇವತ್ತಿನ ಸಮಾಜಕ್ಕೆ, ಅದನ್ನು ಆ ಧರ್ಮದಿಂದ ದೂರೀಕರಿಸುವ ಒಂದು ಕೆಲಸ ನಡೀಬೇಕು. ಆ ಕಾರಣಕ್ಕೆ ನಾನು ಒಂದು ಧರ್ಮದವರು ಇನ್ನೊಂದು ಧರ್ಮವನ್ನು ಟೀಕಿಸಿದರೆ ನಾನು ಒಪ್ಪಲ್ಲ. ಯಾರು ಇಸ್ಲಾಂ ಧರ್ಮವನ್ನು ಅನುಸರಿಸ್ತಾರೆ ಅವರು ತಮ್ಮ ಧರ್ಮದ ಒಳಗಡೆ ಸುಧಾರಣೆ ಮಾಡಬೇಕು ಹೊರತು ಅವರು ಹಿಂದೂ ಧರ್ಮದ ಲೋಪದೋಷದ ಬಗ್ಗೆ ಮಾತನಾಡಬಾರ್ದು. ಅದರಂತೆ ಯಾರು ಹಿಂದೂ ಧರ್ಮವನ್ನು ಅನುಸರಿಸ್ತಾರೆ ಅವರು ಹಿಂದೂ ಧರ್ಮದ ಒಳಗಡೆ ಆಗುವ ಬದಲಾವಣೆಯ ಬಗ್ಗೆ ಮಾತನಾಡಬೇಕೇ ಹೊರತು ಇನ್ನೊಂದು ಧರ್ಮದ ಬಗ್ಗೆ ಅಲ್ಲ. ಕ್ರಿಶ್ಚಿಯಾನಿಟಿ ಕೂಡ, ಯಾರು ಕ್ರಿಶ್ಚಿಯನ್ರಾಗಿದ್ದಾರೋ ನೀವು ನಿಮ್ಮ ಧರ್ಮವನ್ನು ಅನುಸರಿಸಿ ನಿಮ್ಮ ಧರ್ಮವನ್ನು ಬೇಕಾದಾಗ ಬದಲಾವಣೆ ಮಾಡ್ಕೊಳ್ಳಿ. ಏನಾಗಬೇಕು ಇವತ್ತಿನ ಕಾಲಘಟ್ಟದಲ್ಲಿ, ಯಾವುದು ಪ್ರಸ್ತುತ ಯಾವುದು ಪ್ರಸ್ತುತ ಅಲ್ಲ ಅನ್ನೋದೇನಿದೆ ಅದನ್ನು ಕ್ರಿಶ್ಚಿಯನ್ರು ಮಾಡಬೇಕು. ಆವಾಗ ಧರ್ಮಗಳ ನಡುವೆ ಸಂಘರ್ಷ ನಡೆಯಲ್ಲ. ಆದರೆ ಇವತ್ತಿನ ವಾತಾವರಣದಲ್ಲಿ ಸಂಘರ್ಷವನ್ನೇ ಉಂಟು ಮಾಡೋದು, ತಮ್ಮ ಧರ್ಮವನ್ನು ಅನುಸರಿಸೋದಕ್ಕಿಂತ ಬದಲಾಗಿ ಇನ್ನೊಂದು ಧರ್ಮವನ್ನು ದೂಷಿಸ್ತಾ ಹೋಗೋದು. ಹಾಗೆ ಭಾರತೀಯ ಹಿಂದೂ ಧರ್ಮದ ಹಬ್ಬಗಳನ್ನು ತಮಗೆ ಇದಕ್ಕೆ ಬೇಕಾದ ಹಾಗೆ ಬಳಸ್ಕೊಳ್ತಾ ತಮ್ಮನ್ನು ಯಾರು ವಿರೋಧಿಸ್ತಾರೋ ಅವರನ್ನು ದೂಷಿಸ್ತಾ. ಇವತ್ತೇ ಒಂದು ವರದಿ ಬಂದಿದೆ ಪಶ್ಚಿಮ ಬಂಗಾಳದಲ್ಲಿ. ಪಶ್ಚಿಮ ಬಂಗಾಳದಲ್ಲಿ ನಿಮಗೆ ಗೊತ್ತಿರ್ಬೋದು, ಈ ದಸರಾ ಬಹಳ ಮುಖ್ಯವಾದ್ದು. ಏನು ದುರ್ಗಾ ಪೂಜೆಗೆ ಅದರದ್ದೇ ಆದ ಒಂದು ಇತಿಹಾಸ ಇದೆ. ಆದರೆ ಕಲ್ಕತ್ತಾದಲ್ಲಿ ಹಿಂದೂ ಮಹಾಸಭಾ ಇಟ್ಟಿರುವ ಈ ದುರ್ಗಾ ಮಾತೆಯಲ್ಲಿ ಮಹಾತ್ಮ ಗಾಂಧಿಯವರನ್ನು ಅಸುರ ಅಂತ ಪ್ರತಿಷ್ಠಾಪಿಸಲಾಗಿತ್ತು. ಅಂತ ಒಂದು ಗಾಂಧಿಯನ್ನು ಒಂದು ಹಸುರನ ಮೂರ್ತಿ ಮಾಡಿ ದುರ್ಗಾದೇವಿ ಕೆಳಗಡೆ. ಇನ್ನು ನಾಚಿಕೆ ಮಾನ ಮರ್ಯಾದೆ ಏನಾದರೆ ಇವರಿಗಿದೆಯೇನ್ರಿ? ಇದು ದೇಶದ್ರೋಹದ ಕೆಲಸ ಅಲ್ವಾ? ಒಂದು ಕಡೆ ಅವರಿಗೆ ಪಿತಾಮಹ ಈ ದೇಶದ ಇವರು ಅಂತ ಗಾಂಧಿಯವನ್ನ ಕರಿತೀವಿ ನಾವು. ಅಂಥ ಗಾಂಧಿಯವರನ್ನು ಅಸುರನೆಂದು ನಾನು ಅಸುರ ಆದರೆ ಕೆಟ್ಟವರು ಅಂತ ನಾನು ಒಪ್ಪಲ್ಲ, ಅದು ಬೇರೆ ಡಿಸ್ಕಷನ್, ಈ ಡಿಸ್ಕಷನ್ನಲ್ಲಿ ಮಾತಾಡಲ್ಲ ನಾನು. ಆದರೆ ನೀವು ಒಂದು ಮೂರ್ತಿಯನ್ನು ಮಾಡಿ ದುರ್ಗಾ ಮಾತೆಯ ಕಾಲ ಕೆಳಗೆ ಗಾಂಧಿಯನ್ನು ಮಾಡಿ ಅವನು ಅಸುರನ ವಧೆ ಮಾಡ್ತಾ ಇದ್ದಾಗ ಯಾವ ಹಂತಕ್ಕೆ ಈ ದೇಶ ಹೋಗಿದೆ? ಒಂದು ನಿಮಿಷ ಎಲ್ಲವನ್ನ ಬಿಟ್ಟು ಆಲೋಚನೆ ಮಾಡಿ. ಅವ್ರ ರಾಷ್ಟ್ರಪಿತ ಗಾಂಧೀಜಿ. ಗಾಂಧಿ ಬಗ್ಗೆ ಭಿನ್ನಾಭಿಪ್ರಾಯ 1000 ಜನಕ್ಕೆ ಇರ್ಬೋದು, ನನಗೂ ಇರ್ಬೋದು, ಬೇರೆ ಪ್ರಶ್ನೆ ಅದು. ಆದರೆ ಗಾಂಧಿಯನ್ನು ದುರ್ಗಾಮಾತೆ ಹತ್ಯೆ ಮಾಡುವಂತೆ ನಂತರ ಏನೋ ಹೋಮ್ ಮಿನಿಸ್ಟ್ರಿಯಿಂದ ಮೆಸೇಜ್ ಬಂದು ಅದು ಬದಲಾವಣೆ ಮಾಡಿ ಆ ಹಂತಕ್ಕೆ ಬಂದಿದೆ. ಅಂದರೆ ಒಂದು ಧರ್ಮವನ್ನು ಪ್ರತಿಪಾದಿಸ್ತಾ ಇನ್ನೊಂದು ಧರ್ಮವನ್ನು ಟೀಕಿಸುವ, ಇನ್ನೊಂದು ಧರ್ಮವನ್ನು ನೀವು ದೂಷಿಸುವ ಒಂದು ಹಂತಕ್ಕೆ ಹೋಗಿದ್ರಿ. ಈ ಕಾಲಘಟ್ಟದಲ್ಲಿ ಈ ಜೋಡೋ ಬಹಳ ಬಹಳ ಮುಖ್ಯವಾದ್ದು ಅಂತ ನನಗೆ ಅನಿಸುತ್ತೆ. ಸೊ ಇದು ಯಾರು ಏನೇ ಮಾತಾಡಲಿ, ಫೇಸ್ಬುಕ್ನಲ್ಲಿ ಬಂದು ಮಾತಾಡಲಿ, ಇನ್ನೊಂದು ಮಾಡಲಿ, ಭಕ್ತರು ವಾಂತಿ ಮಾಡ್ಕೊಳ್ಳಿ, ಬೇಕಾದ್ದು ಮಾಡಲಿ, ಆದರೆ ಭಾರತ ಜೋಡೋ ಯಾತ್ರೆ ಏನಿದೆ ಅದು ಭಾರತೀಯರ ಮನಸ್ಸುಗಳನ್ನು ಒಗ್ಗೂಡಿಸುವ ಒಂದು ಕೆಲಸದಲ್ಲಿ ನಿರತರಾಗಿದೆ. ಇದು ಅಗತ್ಯ ಇದೆ ಅಂತ ನಂಬಿದವನು. ಇವತ್ತು ಭಾರತೀಯರ ಮನಸ್ಸುಗಳನ್ನು ಒಗ್ಗೂಡಿಸಬೇಕಾಗಿದೆ. ಅದು ಬಹಳ ಬಹಳ ಮುಖ್ಯವಾದ ಕೆಲಸ ಅಂತ ನಾನು ನಂಬಿದ್ದೇನೆ. ಸೊ ಆ ದಿಸೆಯಲ್ಲಿ ರಾಹುಲ್ ಗಾಂಧಿಯವರ ಈ ಯಾತ್ರೆ ಯಶಸ್ವಿ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಿದ್ದಾರೆ. ಸೊ ಈಗ ಇವತ್ತೆಲ್ಲೋ ಯತ್ನಾಳ್ನಂತವ್ರು ಹೇಳಿಕೆ ನೀಡೋದು, ಅವ್ರಿಗೊಂಥರ ಒಳಗಡೆ ಹತಾಶೆ ಶುರುವಾಗ್ಬಿಟ್ಟಿದೆ, ಎಲ್ಲ ಬಾಡಿಗೆ ಜನ ಅಂತ. ಓಕೆ, ಬಾಡಿಗೆ ಜನನೇ ಅಂದ್ಕೊಳ್ಳಿ, ನೀವೇನಪ್ಪ ಸಭೆ ಮಾಡ್ಬೇಕಾದ್ರೆ ನಿಮ್ಮ ವಾಲಂಟಿಯರಿಯಾಗಿ ಬಂದ್ಬಿಡ್ತಾರ, ನೀವು ವ್ಯವಸ್ಥೆ ಮಾಡಲ್ಲ? 1000 ಉದಾಹರಣೆ ಕೊಡ್ತೀನಿ ನಾನು. BJP ಎಲ್ಲ ರಾಜಕೀಯ ಪಕ್ಷಗಳಿಗೂ ಇವತ್ತು ಕರ್ಕೊಂಡು ಬರಬೇಕಾದ ಒಂದು ವ್ಯವಸ್ಥೆ ಬಂದು ತಲುಪಿದೆ. ನೀವು ಜನರನ್ನು ಕರೆದುಕೊಂಡು ಬರಬೇಕು, ಮೋದಿ ಬಂದರೂ ಕರ್ಕೊಂಡು ಬರ್ಬೇಕು ನೀವು. ಆ ಕಾಲಘಟ್ಟ ಬಂದಿದೆ. 2014ರ ನರೇಂದ್ರ ಮೋದಿಯವರಲ್ಲ, ಈಗ 2022ರಲ್ಲಿ ಮೋದಿಯವರ ಪಾಪ್ಯುಲಾರಿಟಿ ಗ್ರಾಫ್ ಕೂಡ ಡೌನ್ ಆಗ್ತಿದೆ. ಅದಕ್ಕೆ ನಿಮಗೆ ಹತಾಶೆಯಾಗಿದೆ. ಸೊ ಒಂದು ಈ ಯಾತ್ರೆಯಿಂದ ಈಗ JDS ಮತ್ತು BJP ಎರಡೂ ಪಕ್ಷಗಳು ಎಚ್ಚರಗೊಳ್ತಿವೆ, ಅವರನ್ನು ಎಚ್ಚರಗೊಳಿಸಿದೆ, ಅವರ ಒಳಗಡೆ ಒಂದು ಅಪಾಯದ ಒಂದು ಗಂಟೆ ಬಾರಿಸಿದೆ. ಆ ಕಾರಣಕ್ಕಾಗಿ ಈಗಿನ ವರದಿಯ ಪ್ರಕಾರ ಈ ಮಾಸಾಂತ್ಯದ ಹೊತ್ತಿಗೆ ಸೊ ಭಾರತೀಯ ಜನತಾ ಪಕ್ಷ ಒಂದು ಕಾರ್ಯಕ್ರಮಗಳನ್ನ ಆಯೋಜಿಸ್ತಿದೆಯಂತೆ. ಅದರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರನ್ನು ಕರೆಯಲಾಗಿದೆ, ಗೃಹ ಸಚಿವರನ್ನು ಕರೆಯಲಾಗಿದೆ, ಅಮಿತ್ ಶಾ ಅವರನ್ನು, ಹಾಗೆ ಯೋಗಿ ಆದಿತ್ಯನಾಥ್ ಅಂತ ಒಬ್ಬರಿದ್ದಾರೆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಯಾವ ಸೀಮೆ ಮುಖ್ಯಮಂತ್ರಿನೋ ಗೊತ್ತಿಲ್ಲ, ಅವರನ್ನು ಕರೆಯಲಾಗುತ್ತಂತೆ, ನಡ್ಡಾ ಅವರನ್ನು ಕರೆಯಲಾಗುತ್ತಂತೆ. ಕರೆದುಬಿಟ್ಟು ಮೋದಿಯವರ ಹತ್ರ ಕೆಲವು ಅಭಿವೃದ್ಧಿ ಕಾರ್ಯಕ್ರಮಗಳ ಏನಿವೆ ಆ ಕಾರ್ಯಕ್ರಮಗಳ ಉದ್ಘಾಟನೆ ಮಾಡಿಸಲಾಗುತ್ತಂತೆ. ಅದರಂತೆ ಅಮಿತ್ ಶಾ ಅವರ ಹತ್ರ ಕೆಲವು ಕಾರ್ಯಕ್ರಮ ಪ್ಲ್ಯಾನಿಂಗ್ ನಡೀತಾ ಇದೆ. ಅದು ತೋರಿಸುತ್ತೆ ಬಿಜೆಪಿಯ ಒಳಗಡೆ ಒಂದು ಆತಂಕ ಸೃಷ್ಟಿಯಾಗಿದೆ. ಯಾಕೆಂದರೆ ಸರ್ಕಾರದ ಪಾಪ್ಯುಲಾರಿಟಿ ಡೌನ್ ಆಗಿದೆ ಮತ್ತು ಈ ಸ್ಥಳೀಯ ನಾಯಕರನ್ನು ಯಾರ ಮುಖ ಇಟ್ಕೊಂಡು ಮತ ಕೇಳೋ ಸ್ಥಿತಿಯಲ್ಲಿಲ್ಲ ಇವರು. Bommai ಯವರ ಮುಖಕ್ಕೆ ಮತ ಬರಲ್ಲ. ಆ ಕಟೀಲ್ ಅನ್ನುವರಿದ್ದಾರೆ, ಮನುಷ್ಯ ವಿರೋಧಿಯವರು, ಅಬ್ಬಬ್ಬಬ್ಬ, ಆ ವ್ಯಕ್ತಿಯ ಮುಖ ತೋರಿಸಿದ್ರು ಯಾರೇನು ಓಟ್ ಹಾಕಲ್ಲ. ಸೊ ಈಗ ಅನಿವಾರ್ಯವಾಗಿ ಅವರಿಗೆ ರಾಷ್ಟ್ರೀಯ ನಾಯಕರ ಮುಖವನ್ನು ತೋರಿಸಿ, ಯಾಕೆಂದರೆ ಇನ್ನು 6-7 ತಿಂಗಳ ಇದೆ ಅಸೆಂಬ್ಲಿ ಚುನಾವಣೆಗೆ, ಮತ ಗಳಿಸೋಕೆ ಸಾಧ್ಯನಾ, ವಾತಾವರಣ ಸೃಷ್ಟಿಸೋಕೆ ಸಾಧ್ಯನಾ ಅನ್ನುವ ಯತ್ನದಲ್ಲಿ BJP ನಿರತವಾಗಿದೆ. ಅದರಂತೆ JDS ಇವತ್ತು ಕುಮಾರಸ್ವಾಮಿಯವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ ಪ್ರಕಾರ ಅವರು ಕೂಡ ಅದೇನೋ ಪಂಚರತ್ನ ಯಾತ್ರೆನೋ ಸಮಥಿಂಗ್, ನವರತ್ನನೋ ಪಂಚರತ್ನ ಗೊತ್ತಿಲ್ಲ, ಅವರು ಯಾತ್ರೆಯನ್ನು ಕೈಗೊಳ್ತಾರೆ. ಅಂದರೆ ಕರ್ನಾಟಕದಲ್ಲಿ ಚುನಾವಣಾ ಜ್ವರ ಈಗಲೇ ಬರ್ತಾ ಇದೆ. ರಾಜಕೀಯ ಪಕ್ಷಗಳಿಗೆ ಆತಂಕ ಉಂಟಾಗಿದೆ. ಯಾಕೆಂದರೆ ಕಾಂಗ್ರೆಸ್ ಏನಿದೆ ಸಿದ್ದರಾಮೋತ್ಸವದ ನಂತರದ ಬೆಳವಣಿಗೆಯನ್ನು ಗಮನಿಸಿ, you can ಅದಕ್ಕೂ ಮೊದಲು ತಗೋಬೋದು ನೀವು, ಮೇಕೆದಾಟು ಪಾದಯಾತ್ರೆಯಿಂದ ಪ್ರಾರಂಭ ಆಗಿ ಕಾಂಗ್ರೆಸ್ಸಿಗೆ ಒಂದು ಪುನಶ್ಚೇತನ ಬಂದಿದೆ. ಅದರ ಜೊತೆಗೆ ಇದೆಲ್ಲ ಕೂಡ ನಾವು ಜನರ ಜೊತೆ ಇದ್ದೇವೆ ಅಂತ ತೋರಿಸಿಕೊಳ್ಳುವ ಯತ್ನ. ಅದರ ಜೊತೆಗೆ ಕೇವಲ ಕಾಂಗ್ರೆಸ್ ಹೆಚ್ಚುಗಾರಿಕೆ ಅಲ್ಲ, ಇದರಲ್ಲಿ BJPಯ ವೈಫಲ್ಯ. ಇವರು PCM ಅಂತಂದರೆ ಸಿಟ್ಟು ಬರುತ್ತೆ, ಜನರಿಗೆ ಕಾಸು ಕೊಟ್ಟವ್ರಿಗೆ ಗೊತ್ತಿರುತ್ತೆ, ಗುತ್ತಿಗೆದಾರರಿಗೆ ಗೊತ್ತಿರುತ್ತೆ ಕಾಸು ಎಷ್ಟು ಇದು ನಡೀತಾ ಇದೆ ಅಂತ. ನೀವು ಏನೇ ಮೇಲೆ ಬಂದು ಫೇಸ್ಬುಕ್ನಲ್ಲಿ ಕೂಗಾಡಿದ್ರು ಕೂಡ, ಭಕ್ತ ಪಡೆಯನ್ನು ಬಿಟ್ಟು ಚಡ್ಡಿಯವ್ರನ್ನ ಲಂಗೋಟಿಯವ್ರನ್ನ ಬಿಟ್ಟು ಕೂಗಾಡಿಸಿದ್ರು ಕೂಡ ವಾಸ್ತವದಲ್ಲಿ ಕಾಸು ಕೊಟ್ಟವನಿಗೆ ಗೊತ್ತು. ಅದರ ಜೊತೆಗೆ ಈ ಸರ್ಕಾರದ ಇದೇನಿದೆ ಅದು ಡೌನ್ ಆಗ್ತಿದೆ. ಸೊ ಆದ್ದರಿಂದ ಎಚ್ಚರಿಕೊಳ್ಬೇಕು. ಅಂದರೆ Yadiyoorappa ನವರಂತೆ ಮತ ತರುವ ಮತ್ತೊಬ್ಬ ನಾಯಕರಿಲ್ಲ. ಈಗ Yadiyoorappa ಏನಿದ್ರು ನೇಪಥ್ಯಕ್ಕೆ ಸರಿದಿದ್ದಾರೆ ಬಿಡಿ, ಅವ್ರು ತಗೊಂಡೋಗಲ್ಲಿ ಕೂಡಿಸಿದ್ದಾರೆ ಅಷ್ಟೇ. ಕೇಂದ್ರದಲ್ಲಿ ಹೋಗ್ಬಿಟ್ಟು ಅವರು ಎಷ್ಟು ಮಟ್ಟಿಗೆ ಮತ್ತೆ ಮತ ತರ್ತಾರೆ ಬರುತ್ತೆ ಗೊತ್ತಿಲ್ಲ. ಬಟ್ ಅವರಿಗೆ ಮುಖ ಇಲ್ಲ, BJP ಮುಖರಹಿತವಾಗಿದೆ. ಆದ್ದರಿಂದ ಎರವಲಾಗಿ ಮುಖವನ್ನು ತರುವ ಒಂದು ಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಸೊ ಆ ಮುಖಗಳು ಏನಿವೆ ಅದು ಸೇಲ್ ಆಗುತ್ತಾ ಆಗಲ್ವಾ ಗೊತ್ತಿಲ್ಲ ನನಗೆ. ಮೋದಿಯವ್ರ ಮುಖ ಈಗ ಎಷ್ಟು ಸೇಲ್ ಆಗುತ್ತೆ, ಅಮಿತ್ ಶಾ ಅವ್ರ ಮುಖ ಎಷ್ಟು ಸೇಲ್ ಆಗುತ್ತೆ ನನಗೆ ಗೊತ್ತಿಲ್ಲ. ಬಟ್ ಆ ಮುಖಗಳನ್ನು ಇಟ್ಟು ಪಕ್ಷಕ್ಕೆ ಮತ್ತೆ ಜೀವ ತುಂಬುವ ಯತ್ನವನ್ನು BJP ಪ್ರಾರಂಭ ಮಾಡ್ತಿದೆ. ಅದು ಅದೇನೇ ಭಾರತ್ ಜೋಡೋ ಯಾತ್ರೆ ಏನಿದೆ, ಭಾರತ್ ಜೋಡೋ ಯಾತ್ರೆ ಯಾವ ಫಲಿತಾಂಶ ಅಂತ ನಾನು ನಂಬಿದ್ದೆ. ಇನ್ನು JDS ಇನ್ನೂ ಎದ್ದುಕೊಳ್ಬೇಕಾಗಿದೆ. ಸೊ ಅವರಿಗೂ ಕೂಡ ಈಗ ಒಂದು ರೀತಿಯ ಅನುಮಾನ ಒಳಗಡೆ ಶುರುವಾಗಿದೆ. ಒಂದು ಕಾಂಗ್ರೆಸ್ ಬಲ ಆಗ್ತಾ ಹೋದ ಹಾಗೆ JDS down ಆಗುತ್ತೆ. ಇಬ್ಬರ ಮತ ಬ್ಯಾಂಕ್ ಒಂದೇನೆ, ಡಿಫ್ರೆಂಟ್ ಅಲ್ಲ. ಸೊ ಈಗೇನು ಮಂಡ್ಯದಲ್ಲಿ ಪ್ರವೇಶ ಮಾಡಿದೆ, ಅಲ್ಲೂ ಕೂಡ ಅಭೂತಪೂರ್ವವಾದಂಥ ಒಂದು ಪ್ರತಿಕ್ರಿಯೆ ಜನರಿಂದ ದೊರಕ್ತಾ ಇದೆ. ಜನ ಬರ್ತಿದ್ದಾರೆ, ಜನ ಮಾತನಾಡ್ತಿದ್ದಾರೆ, ಜನ ಕಷ್ಟ ಸುಖವನ್ನು ಹೇಳ್ತಿದ್ದಾರೆ. ಹಲವಾರು ವಾಹಿನಿಗಳಲ್ಲಿ, ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಜನರ ಜೊತೆ ಮಾತನಾಡಿದ್ದನ್ನು ವರದಿಗಾರರು ನಾನು ಗಮನಿಸಿದ್ದೇನೆ. ಭಾಳಷ್ಟು ಜನ ತಮ್ಮ ಬದುಕು ನಡೆಸೋದು ಎಷ್ಟು ಕಷ್ಟ ಅಂತ ಹೇಳ್ತಿದ್ದಾರೆ. ಪ್ರತಿಯೊಂದು ತಮ್ಮ ಕಷ್ಟವನ್ನು ತೆರೆದಿಡ್ತಿದ್ದಾರೆ. ಸೊ ಹೀಗಾಗ್ಬಿಟ್ಟು JDSಗೆ ಆ ಅನುಮಾನ ಶುರುವಾದ್ದರಿಂದ ಅವರು ಈಗ ಒಂದು ಯಾತ್ರೆಯನ್ನು ಪ್ರಾರಂಭಿಸುವ ಸಿದ್ಧತೆಯಲ್ಲಿ ಇದ್ದಾರೆ. ಸೊ ಹಳೆ ಮೈಸೂರು ಪ್ರದೇಶದಲ್ಲಿ JDS ತನ್ನ ಮತ ಬ್ಯಾಂಕನ್ನು ಉಳಿಸ್ಕೋಬೇಕಾಗಿದೆ. ಸೊ ಅದಿಲ್ಲ ಅಂತಂದರೆ ಕಾಂಗ್ರೆಸ್ ಪ್ರಬಲವಾದ ಹಾಗೆ ಅವರ ಸಮಸ್ಯೆ ಪ್ರಾರಂಭ ಆಗುತ್ತೆ. ಸೊ ಆ ಕಾರಣಕ್ಕೆ ಅನಿಸುತ್ತೆ JDS ಕೂಡ ಈ ಒಂದು ಯಾತ್ರೆಯನ್ನು ಪ್ರಾರಂಭಿಸುತ್ತೆ. ಆ ಯಾತ್ರೆಯ ರೂಪರೇಷೆಗಳೇನಿವೆ ಅದಿನ್ನೂ ಪ್ರಕಟ ಆಗಿಲ್ಲ. ಯಾವ ರೀತಿ ಇರುತ್ತೆ, ಯಾವ ರೀತಿ ಇದಾಗುತ್ತೆ ಅನ್ನೋದು ಗೊತ್ತಿಲ್ಲ ನಮಗೆ. ಸೊ ಒಟ್ಟಾರೆ ಯಾತ್ರೆಗಳ ಯುಗ ಪ್ರಾರಂಭ ಆಗಿದೆ. ಇನ್ನು 6-7 ತಿಂಗಳುಗಳವರೆಗೆ ಇದು ಹೆಚ್ಚಾಗ್ತಾ ಹೋಗುತ್ತೆ. ಯಾತ್ರೆಗಳು, ಭಾಷಣಗಳು, ಇನ್ನೊಂದು ವಾಸ್ತವ ಯಾತ್ರೆಯೂ ಅಲ್ಲ, ಭಾಷಣವೂ ಅಲ್ಲ. ವಾಸ್ತವದ ರಾಜಕಾರಣವನ್ನು ಈ ದೇಶದ ಸಾಮಾನ್ಯ ಜನ ಅರ್ತಿರ್ತಾರೆ. ಯಾವ ಸರ್ಕಾರ ಬೇಕು, ಯಾವ ಸರ್ಕಾರ ಬೇಡ ಅನ್ನೋದನ್ನು ಈ ದೇಶದ ಸಾಮಾನ್ಯ ಮನುಷ್ಯರು, ಸಾಮಾನ್ಯ ಮತದಾರ ತೀರ್ಮಾನ ಮಾಡ್ತಾರೆ. ಆದರೆ ಈಗಾಗಲೇ ಈ ಒಂದು BJP ಸರ್ಕಾರಕ್ಕೆ ಆ್ಯಂಟಿ ಇನ್ಕಂಬನ್ಸಿ ಶುರುವಾಗಿದೆ. ಅವರ ಪರಿಸ್ಥಿತಿ ಶೋಚನೀಯವಾಗಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಕಾಂಗ್ರೆಸ್ಸು, JDS ಎಲ್ಲ ಪ್ರಬಲರಾದಾಗ BJP ದುರ್ಬಲವಾಗ್ತಾ ಹೋಗುತ್ತೆ. ಆ ದೌರ್ಬಲ್ಯವನ್ನು ಮೆಟ್ಟಿ ಹಾಕ್ಬಿಟ್ಟು ಮತ್ತೆ ಶಕ್ತಿಯುತ ಆಗೋದಕ್ಕೆ ಟ್ರೈ ಮಾಡ್ತಾರೆ. ಆದರೆ ಅದು ಸುಲಭ ಆಗಿಲ್ಲ. ಯಾಕೆಂದರೆ ಯಾವ್ಯಾವ ಸಚಿವರು ಕಾಸು ಹೊಡಿತಾರೆ ಅಂತ ಸಾಮಾನ್ಯ ಜನರಿಗೆ ಗೊತ್ತು. ಭ್ರಷ್ಟಾಚಾರ ಯಾವ ಹಂತವನ್ನು ತಲುಪಿದೆ ಅನ್ನೋದು ಗೊತ್ತು. ಒಂದು, ಭ್ರಷ್ಟಾಚಾರದ ಸಮಸ್ಯೆ ಇದೆ. ಎರಡು, ಸಾಮಾನ್ಯ ಜನರ ಬದುಕಿದೆಯಲ್ಲ ಅದು ಅಸಹನೀಯವಾದದ್ದು ಇನ್ನೊಂದು ಸಮಸ್ಯೆ. ಇದಕ್ಕೆಲ್ಲ ಜನ ನೀಡೇ ನೀಡುತ್ತಾರೆ. ಯಾಕಂದರೆ ಧರ್ಮ ಅನ್ನುವುದು ಹೆಚ್ಚು ಕಾಲ ಈ ಒಂದು ಒಡೆಯುವ ಕೆಲಸ ಉಳಿಯೋದಿಲ್ಲ. ಒಡೆಯುವುದಕ್ಕಿಂತ ಜೋಡಿಸುವುದು ಬಹಳ ಮುಖ್ಯವಾದದ್ದು. ಜೋಡಿಸುವ ಕೆಲಸ ನಡೆದಾಗ ಒಡೆಯುವ ಕೆಲಸ ಮಾಡುವವರು ಕಾಲು ಕಿತ್ತು ಓಡೋಗ್ಬೇಕಾಗುತ್ತೆ. ಯಾಕೆಂದರೆ ಅಲ್ಟಿಮೇಟ್ಲಿ ಜನರಿಗೆ ಬೇಕಾದ್ದು ಜೋಡಿಸು, ಸಾಮರಸ್ಯದ ಬದುಕಂತ. ನನ್ನ ಅನ್ನವನ್ನು ನಾನು ದುಡ್ಕೋಬೇಕು ಅನ್ನೋದಷ್ಟೇ ಮುಖ್ಯನೇ ಹೊರತು ಉಳಿದು ಯಾವುದೂ ಅಲ್ಲ ಅಂತ ಹೇಳ್ತಾ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಮತ್ತೆ ಇನ್ನೊಂದು ವಿಚಾರದೊಂದಿಗೆ ತಮ್ಮ ಭೇಟಿಯಾಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.